ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ಮೊದಲನೇದಾಗಿ ಕರ್ನಾಟಕದ ಎಲ್ಲ ಜನತೆಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮಗಳು ಒಬ್ಬರು ಡಿಸ್ಟರ್ಬ್ ಮಾಡತ್ತಾಳ್ರಿ, ಅಮ್ಮ ಅಮ್ಮ ಅಂತ ಹಿಂಗೆ ಕರ್ಲಿಕತ್ತ. ಏನಾಯ್ತವ? ಹಾಯ್ ಮಾಡಿ ಚಿನ್ನು, ಹಾಯ್ ಮಾಡು, ಹಾಯ್ ನೋಡ. ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಸಬ್ಸ್ಕ್ರೈಬ್ ಮಾಡ ಅಂತೇಳು, ಲೈಕ್ ಮಾಡ್ರಿ ಅಂತೇಳು, ಲೈಕ್. ಓಕೆ, ನಮ್ಮ ಮಗಳು ಹೇಳತ್ತಾಳ್ರಿ, ಲೈಕ್ ಮಾಡ್ರಿ ವಿಡಿಯೋಕ್ಕೆ. ಓಕೆ, ಇವತ್ತು ನಾಗರ ಪಂಚಮಿ ಐತಿ. ನಾಗಪ್ಪ ಹಾಲು ಇರ್ತೀವಿ ನಾವೀಗ. ಸಮಯ 6:30 ಆಗೈತೆ ನೋಡ್ರಿ. ಈಗ ಮಕ್ಕಳು ಮುಖ ಅದು ತೊಳ್ಕೊಂಡಾರ, ನಾವು ಮನೆಯೆಲ್ಲ ತೊಳ್ಕೊಂಡು ಇವತ್ತೆಲ್ಲ ನೋಡ್ರಿ ಎಲ್ಲ ಥರ ನೈವೇದ್ಯ ಮಾಡೀವಿ ದೇವರಿಗೆ. ನೈವೇದ್ಯ ಹಿಡಿದು ಈಗ ಒಳಗಿನ ಹಾಲು ನೋಡ್ರಿ. ಇವತ್ತು ಗುರುವಾರ, ಇವತ್ತು ಒಳಗಿನ ಹಾಲು, ನಾಳೆ ಹೊರಗಿನ ಹಾಲು. ಒಳಗಿನ ಹಾಲು ಅಂತಂದ್ರೆ ಮನೆಯೊಳಗೆ ಇಲ್ಲೇ ಜಗಲಿ ಮ್ಯಾಗ ಇರ್ತಕ್ಕಂಥ ಕಂಚಿನ ನಾಗಪ್ಪ ಆಗಿರ್ಬೋದು, ಬೆಳ್ಳಿ ನಾಗಪ್ಪ ಆಗಿರ್ಬೋದು, ಅಥವಾ ನಿಮ್ಮ ಭಕ್ತ ಅನುಸಾರವಾಗಿ ನೀವು ಯಾವ ಥರ ಮಾಡಿಸಿರ್ತೀರಿ ಆ ನಾಗಪ್ಪಗೆ ನೀವು ಹಾಲು ಎರೆದು. ಹೊರಗಿನ ಹಾಲು ಅಂತಂದ್ರೆ ನಾಳೆಗೆ ದೇವ್ರ ಗುಡಿ ಹೊರಗಡೆ ನಾಗಪ್ಪನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಾರೆ, ಅಥವಾ ಆಲದ ಮರ ಅದು ಆ ಗಿಡದ ತಳಗಿರ್ತಾವಲ್ಲ ಆ ಮೂರ್ತಿ ಸ್ಥಾಪನೆಗಳಿಗೆ ಹೋಗಿ ಅಲ್ಲಿ ಹಾಲು ಎರೆದು ನೋಡ್ರಿ. ಹಾಯ್ ಮಾಡಿ ನೋಡ್ರಿ, ನಮ್ಮ ಮಕ್ಕಳು ಇಲ್ಲೇ ಅದಾರ ಅಷ್ಟರು. ಎಲ್ಲರೂ ಸೇರಿ ಈಗ ನಾಗಪ್ಪ ಹಾಲು ಎರಿತಾರು. ಬರ್ರಿ ಹಾಲು ಎರೆಯೋಣ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಹಾಂ ಸಬ್ಸ್ಕ್ರೈಬ್ ಮಾಡತ್ತೆ ನೋಡ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರೀ ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡ್ರಿ, ಈವ್ನಿಂಗ್ ಟೈಮು ನಾಗಪ್ಪಂದು ಇಲ್ಲೆಲ್ಲ ರಂಗೋಲಿ ಬಿಡಿಸಿವಿ ನೋಡ್ರಿ. ಕಸ ಗುಡಿಸಿ ನೀರು ಹೊಡೆದು ನಾಗಪ್ಪಗೆ ಚಿತ್ರ ಬಿಡಿಸಿವಿ ನೋಡ್ರಿ. ಇಲ್ಲೆಲ್ಲ ಎಡಿ ಮಾಡೀನಿ ನೋಡ್ರಿ. ಇಲ್ಲಿ ಎಳ್ಳು ಐತಿ ದೇವ್ರಿಗೆ ಮೀಸಲು ಎಳ್ಳು. ಅಲ್ಲಿಂದ ಕೊಬ್ಬರಿ ಒಳಗೆ ಬೆಲ್ಲ ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾಗಪ್ಪಗೆ ಎರಿದು ನೋಡ್ರಿ. ಇವತ್ತು ಕೊಬ್ಬರಿ ಒಳಗೆ ಎರಿದು, ನಾಳೆಗೆ ಬಟ್ಟಲೊಳಗೆ ಹಾಲು ಹಾಕಿ ಎರಿದು. ಹಾಗೆ ಉಸುಳಿ ಮನೆ ನೋಡ್ರಿ, ಕಡಲೆ ಉಸುಳಿ, ಕಡಲೆ ಕಾಳ್ದು. ಅಲ್ಲಿಂದ ಇದು ನೂಲು ನೋಡ್ರಿ. ಇದನ್ನು ನೂಲು ಇದನ್ನು ದೇವ್ರಿಗೆ ಹಾಕಿ ಆಮೇಲೆ ನಾವು ದೊಡ್ಡವ್ರು ಹಾಕ್ಕೊಳ್ಳೋದು. ಆಮೇಲೆ ಇದು ನಾಗಪ್ಪಗೆ ಹಾಕಕ್ಕೆ ಮಾಡೀನಿ. ಆಮೇಲೆ ನೆಲಗಡಲೆ, ಅಲ್ಲಿಂದ ಶೇಂಗಾದ ಉಂಡೆ, ರವದ ಉಂಡೆ, ಅಲ್ಲಿಂದ ಕರ್ಜಿಕಾಯಿ, ಸ್ವಲ್ಪ ದೇವ್ರ ನೈವೇದ್ಯ ನೋಡ್ರಿ. ನಮ್ಮ ಮನೆಯೊಳಗೆ ನಾವು ಏನು ಮಾಡೀವಿ ಅನ್ನೋದನ್ನ ನಾ ಅಷ್ಟು ನಿಮ್ಗೆ ತೋರಿಸ್ಲಿಕ್ಕತ್ತೀನಿ. ಬರೀ ವಿಡಿಯೋ. ಈಗ ದೇವ್ರಿಗೆ ಅದು ಪೂಜೆ ಮಾಡೋಣ ನಾವು. ನೋಡ್ರಿ, ಇಲ್ಲಿ ಪ್ಲೇಟ್ ಒಳಗೆ ನಾಗಪ್ಪಗೆ ತೊಳೆದು ಇಲ್ಲಿ ಇಟ್ಟು ನಾನು. ಹಾಗೆ ಒಂದು ಬಟ್ಟಲೊಳಗೆ ನೀರು ತೊಗೊಂಡೀನಿ. ಈಗ ದೀಪಾನದು ಎಲ್ಲ ಹಚ್ಚಿ ನೋಡ್ರಿ ಇಲ್ಲಿ ಬಾಬಾರ ಮುಂದೆ. ಈಗ ಮಕ್ಕಳು ಈ ಸದ್ದ ಪೂಜೆ ಮಾಡ್ತಾರೆ ನೋಡ್ರಿ ಎಲ್ಲ ನಾಗಪ್ಪಗೆ ಈ ಸದ್ದ. ಬರ್ರಿ ಮಕ್ಕಳೇ, ಮಾಡಿ ಬರ್ರಿ. ನೋಡ್ರಿ, ಈಗ ಪ್ರಗತಿ ಪೂಜೆ ಮಾಡ್ತಾಳೆ. ತೊಳೆಯಮ್ಮ, ಸ್ವಲ್ಪ ಹಾಕಿ ನೀರು. ಹಾಂ ಬಿಡು, ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು. ಹಾಂ, ಆ ನೀರು ತೆಗಿಯದಮ್ಮ. ಹಚ್ಚಮ್ಮ. ಹಾಂ, ಮೊದ್ಲು ಅಕ್ಕ ಹಚ್ತಾಳೆ, ಆಮೇಲೆ ನೀ ನೋಡ್ರಿ. ಅವ್ರು ಪೂಜೆ ಮಾಡಕ್ಕೆ ನಾ ಮಾಡ್ತೀನಿ, ನೀ ಮಾಡ್ತೀರಿ ಅಂತಾರು. ಹಾಂ, ಹಚ್ಚಮ್ಮ. ಹಾಂ, ನೀ ಆಮೇಲೆ ಹಚ್ಚತಿ, ಅಕ್ಕ ಮಾಡಲಿ ಮೊದಲು. ಹಾಂ, ಕುಂಕುಮ ಹಚ್ಚಿಂದ ಅರ್ಶಿನ ಹಚ್ಚಿದ್ಯಮ್ಮ? ಬಿರುಸಮ್ಮ. ಹ್ಞೂ, ಹಾಕ್ಬಿಡಲ್ಲ ದೇವ್ರ ಮ್ಯಾಗ.
ಪೂಜೆ ಮಾಡಿರಿ. ಹಾಂ, ಇದು ನಿಂದ್ರು. ಫಸ್ಟ್ ಏನು ಮಾಡೋದಂತ ಬೇಡ ಬೇಡ, ನೂಲು ಹಾಕು. ನೋಡ್ರಿ, ಅರಿಶಿನ ಕುಂಕುಮ ಹಚ್ಚಾಳ. ಈಗ ನಾಗಪ್ಪಗೆ ನೂಲು ಹಾಕತ್ತಾಳು ನೋಡ್ರಿ. ಈಗ ನೂಲು ಹಾಕ್ಯಾಳ. ಈಗ ಹಳ್ಳಿಲಿ ಇದನ್ನೊಂದು ನೂಲು ಮಾಡೈತೆ ನೋಡ್ರಿ. ಹಾಂ, ಬಿಡ. ಇಲ್ಲ, ಎರಡು ಸಲ ತಗೋ. ಶೇಂಗಾದ ಉಂಡೆ ಇಡಮ್ಮ. ಸ್ವಲ್ಪ ಸ್ವಲ್ಪ ಹೊಡಿ. ಹಾಂ, ಇಡಿ ಮುಂದೆ.
ಎರಡು ಸಲ.
ಇನ್ನೊಂದು ಸಲ ಇಡು. ಇಟ್ಟಿಟ್ಟು ರವದ ಉಂಡೆ ಸ್ವಲ್ಪ ಸ್ವಲ್ಪ ಇಡಿ. ಹ್ಞೂ, ಇಟ್ಬಿಡು. ಕರ್ಚಿಕತ್ರಾಗ ಅರ್ಧ ಅರ್ಧ ಮಾಡಿ ಇಟ್ಬಿಡು. ಆ ಕಡೆ ಈ ಕಡೆ ನಡ್ಬರ್ಕ್ ಮಾಡ. ಮ್ಯಾ ಮುರಿ ಅದ್ರ ಮ್ಯಾಗ. ಹಾಂ, ಇಡ ಇಡು. ನೋಡ್ರಿ, ಪದ್ಧತಿ ಪ್ರಕಾರ ನಾಗಪ್ಪಗೆ ಯಾವ್ಯಾವ ಥರ ನೈವೇದ್ಯ ಹಿಡೋದು, ಪೂಜೆ ಮಾಡೋದನ್ನು ನನ್ನ ಮಕ್ಕಳು pranavi, ಪ್ರಗತಿ ಮಾಡ್ಲಿಕ್ಕತ್ತಾರ ನೋಡ್ರಿ. ನಾ ಹೇಳ್ಕೊಡ್ಲಿಕತ್ತೀನಿ, ಅವ್ರು ಮಾಡ್ಲಿಕತ್ತಾರ. ಎಲ್ಲ ಥರ ನೈವೇದ್ಯ ದೇವ್ರಿಗೆ ಹಿಡಿಲಿಕತ್ತಾರ. ಉಸುಳಿ ನೋಡ್ರಿ, ಮೊದಲು ದೇವರಿಗೆ ಉಸುಳಿನ ಹಿಡಿಬೇಕು, ಆಮೇಲೆ ನೆಲಗಡಲೆ ಅದು ಹಾಕೋದು ನೋಡ್ರಿ. ಮೊದಲು ನೆಲಗಡಲೆ ಹಿಡಿದಳು, ಈಗ ಉಸುಳಿ ಹಾಕತ್ತಾಳು. ಹಾಂ, ಮಾಡ್ರಿ. ಪಾಲ್ ದಿಂಡ್ರ ಪಾಲ್, ಆಯಿ ಪಾಲ್, ಮುತ್ಯನ ಪಾಲ್, ಅವ್ವನ ಪಾಲ್, ಅಪ್ಪನ ಪಾಲ್, ಅಣ್ಣನ ಪಾಲ್, ತಮ್ಮನ ಪಾಲ್, ಅಕ್ಕನ ಪಾಲ್, ತಂಗಿ ಪಾಲ್, ನನ್ನ ಪಾಲ್, ನಿನ್ನ ಪಾಲ್, ಎಲ್ಲಾರ ಪಾಲ್. ಸುರು ಅದ್ರ ಮ್ಯಾಗ. ಅವ್ರ ಪಾಲ್, ದಿಂಡ್ರ ಪಾಲ್, ಆಯಿ ಪಾಲ್, ಮುತ್ತನ್ ಪಾಲ್, ಅಪ್ಪನ ಪಾಲ್, ಅವ್ವನ ಪಾಲ್, ನನ್ನ ಪಾಲ್, ನಿನ್ನ ಪಾಲ್, ಅಣ್ಣನ ಪಾಲ್, ತಮ್ಮನ ಪಾಲ್, ಅಕ್ಕನ ಪಾಲ್, ತಂಗಿ ಪಾಲ್, ನನ್ನ ಪಾಲ್, ನಿನ್ನ ಪಾಲ್, ಎಲ್ಲಾರ ಪಾಲ್.
ಕೊಬ್ಬರಿ ಮುರಿಬೇಕು.
ಹಾಂ, ನೀ ಹಿಂಗೆ ಎರಡು ಕೈ ಹಿಡಿದು ಕೊಬ್ಬರಿ ಮುರಿಬೇಕು. ಸಾವ್ಕಾಸ್. ಹಾಂ, ಇಡು ಅಲ್ಲಿ ಕೊಬ್ಬರಿ ಮುರಿದು ಆ ಕಡೆ ಇಷ್ಟು ಈ ಕಡೆ ಇಟ್ಟಿಡು.
ಅಮ್ಮ.
ನೀಂದ್ರಮ್ಮ, ಶಂಭ ಮಾಡು. ನೋಡ್ರಿ, ನಮ್ಮ ಕಡೆ ನಾಗಪ್ಪಗೆ ಹಾಲು ಎರ್ದಿಂದ ನೂಲು ಹಾಕೋಬೇಕ್ರಿ. ಅದು 5 ದಿನ ಆದ್ಮ್ಯಾಗ ಆ ಬಾವಿ ಒಳಗರ ಅಥವಾ ಎಲ್ಲರೇ ದೇವ್ರ ಬತ್ತಕ ಹಾಕಿ ಬರ್ಬೇಕು ನೋಡ್ರಿ ಅದನ್ನು. ಅಮ್ಮಿ, ಇದು ಹಿಡ್ಕೊರ. ನೋಡ್ರಿ, ಕೊಬ್ಬರಿ ಕುಬ್ಸ ರೆಡಿ ಮಾಡ್ಯದ. ಆ್ಯಕ್ಚುಲಿ ಇದ್ರಾಗ ಶೇಂಗಾ ಬೆಲ್ಲ ಹಾಕ್ಬೇಕು. ಶೇಂಗಾ ಬೆಲ್ಲ, ಬರೀ ಬೆಲ್ಲ ಅಷ್ಟೇ ಇಟ್ಟು ನಾನು. ನೋಡ್ರಿ, ನಮ್ಮ ಮನೆಯೊಳಗೆ ಏನು ಮಾಡೀವಿ ಅಷ್ಟು ಇಟ್ಟದ. ಮೇನ್ ಉಸುಳಿ ನೋಡ್ರಿ ಇವತ್ತು. ಹಾಗೆ 2 ವರ್ಷನ 2 ಬ್ಲೌಸ್ ಪೀಸ್ ಇಡ್ತೀನಿ ನೋಡ್ರಿ. ಇದೊಂದು ಕೆಳಗಡೆ ಒಂದು ಐತಿ. ಇದು ನಮ್ಮ ಸೋದರ ಮಾವನ ಹೆಂಡತಿ ನೋಡ್ರಿ, ನಮ್ಮ ಅತ್ತೆಯವರು, ನಮ್ಮ ಅವ್ವಾರ ಅಣ್ಣನ ಹೆಂಡತಿ. ವರ್ಷ ಅವ್ರಿಗೆ ಕೊಬ್ಬರಿ ಕುಬ್ಸ ಕೊಡ್ತೀನಿ ನಾನು ನೋಡ್ರಿ. ಅವರಿಗೆ ಇದು ಕೊಬ್ಬರಿ ಕುಬ್ಸ. ಬರ್ರಿ, ಸದ್ದ ಅವ್ರ ಮನೆಗೆ ಹೋಗೋಣ ನಾವು. ಕೊಬ್ಬರಿ ಕುಬ್ಸ ಕೊಟ್ಟು ಬರೋಣ.
ನಿನ್ನೆ ಒಳಗಿನ ಹಾಲು ಎರಿತು, ಇವತ್ತು ಹೊರಗಿನ ಹಾಲು ನೋಡ್ರಿ. ಈಗ ಸಮಯ 8 ಗಂಟೆ ಆಗೈತಿ. ಮಕ್ಳು ಕರ್ಕೊಂಡು ಹೊರಗಡೆ ದೇವ್ರಿಗೆ ಹೋಗಿ ಹಾಲು ಎರೆದು ಬರೋಣ ನಾಗಪ್ಪಗೆ. ನಿನ್ನೆ ಒಳಗಿನ ಹಾಲಿತ್ತು, ಬೆಲ್ಲದೊಳಗೆ ಎರಿತೀವಿ ನಾವು, ಕೊಬ್ಬರಿ ಬೆಲ್ಲದೊಳಗೆ. ಇವತ್ತು ಹಾಲೊಳಗೆ ಎರಿತೀವಿ ನೋಡ್ರಿ. ಇದು ಕುದಿಸಿದ ಕಡುಬು, ನೈವೇದ್ಯ, ಹಾಗೆ ಕಾಯಿ. ಹೋಗಿ ಬರೋಣ ನೋಡ್ರಿ. ಆಲದ ಮರದ ಹತ್ರ ಇರುವ ಈ ನಾಗಪ್ಪಗೆ ಹಾಲು ಎರೆಯೋದಕ್ಕೆ ಬಂದೀವಿ ನೋಡ್ರಿ ಮಕ್ಕಳು ನಾವು. ಎಲ್ಲರೂ ಬಂದಾರ, ಜನನೂ ಬಂದಾರ ನೋಡ್ರಿ. ಈಗ ಹಾಲು ಎರೆಯೋಣ. ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಹಚ್ಬಿಡು. ಹಾಂ, ಆ ಬಟ್ಟೆಲಿ ಹಚ್ಚಿ ಬರುತ್ತೆ, ನಡಬರಕಿನ ಬಟ್ಟೆಲಿ ಹಚ್ಚು. ಹಾಂ ಹಾಂ, ಸಾಕ. ಆ ದೇವ್ರಿಗೆ ಹಚ್ಚಿದಿಲ್ಲ. ಹಾಲು ತಗೋ. ಇದು ನೈವೇದ್ಯ ಹಿಡಿ. ಇದನ್ನು ಹಿಂಗೆ ಹಿಡಿ, ಹಿಂಗೆ ಒಂದು ಲೀಟ ಮುರಿದ ಲೀಟ ಲೀಟ ಹಾಕು. ದೇವ್ರ ಪಾಲ್, ದಿಂಡ್ರ ಪಾಲ್, ಆಯಿ ಪಾ, ಮುತ್ಯಪ್ಪ, ನನ್ನ ಪಾ, ನಿನ್ನ ಪಾಲ್, ಎಲ್ಲಾರ ಪಾಲ್ ಅರ್ಧ ಹಾಕು. ಅಕ್ಕನ ಕೈ ಹಿಡಿಯ. ಹಾಂ, ಅರ್ಧ ಹಾಕು. ಹಾಂ, ಮತ್ತಿನ್ನ ಮೇರಿ. ದೇವ್ರ ಪಾ, ದಿಂಡ್ರ ಪಾಲ್, ಆಯಿ ಪಾ, ಮುತ್ಯನ ಪಾಲ್, ಅವನ ಪಾಲ್, ಅಪ್ಪನ ಪಾಲ್, ಅಣ್ಣನ ಪಾ, ತಮ್ಮನ ಪಾ, ನನ್ನ ಪಾ, ನಿನ್ನ ಪಾಲ್, ಎಲ್ಲಾರ ಪಾಲ್ ಹಾಕು. ಒಟ್ಟು ಒಟ್ಟು ಹಾಕು. ಹಾಂ, ಆಡಮ್ಮ. ನೋಡ್ರಿ ಜೋಕಾಲಿ, ಅವ್ರ ಪಪ್ಪನ ಕಡೆ ಜೋಕಾಲಿ ಕಟ್ಸ್ಕೊಂಡಾರ ನೋಡ್ರಿ. ಅವ್ರು ಜೋಕಾಲಿ ಆಡಕತ್ತಾರ. ಸಾವ್ಕಾಸ ಅಮ್ಮಿ, ಬೀಳ್ತಾಳ ಹಿಂದೆ ಕ್ಯಾಬ್ನದ ಹಿಂದೆ. ಸಾವ್ಕಾಸ್, ಹಿಂದೆ ನೋಡಲ್ಲಿ ಬಸ್ಸಿನದು ಕ್ಯಾಬ್ನ ತೂಗ್ ಬಿಡಕ್ಕೆ ಆಡ್ತಾ ನೋಡ್ರಿ. ಇಲ್ಲೇ ಮನ್ಯಾಗ ಜೋಕಾಲಿ ಆಡತ್ತಾರ. ಪಂಚಮಿ ಜೋಕಾಲಿ ನೋಡ್ರಿ ಇದು. ಮಕ್ಳಿಗೆ ಇದೊಂಥರ ಖುಷಿ. ಏ ಪ್ರಗತಿ, ಮುಂದೆ ಬಗ್ಬೇಡ. ನೋಡ್ರಿ, ಇವತ್ತು ಜೋಕಾಲಿ ಹಬ್ಬ. ಮಕ್ಕಳು ಭಾಳ ಕಿರಿಕಿರಿ ಮಾಡ್ಲಿಕತ್ತಿದ್ರು. ಎಲ್ಲಿ ಕಟ್ಲಾಕ ಜಾಗ ಇರಲಿಲ್ಲ. ಸುಮ್ಮ ಮನೆಯೊಳಗೆ ಬಟ್ಟೆಯಿಂದ ಮಕ್ಕಳಿಗೆ ಜೋಕಾಲಿ ಕಟ್ಟಿ ಕೊಟ್ಟಾರ ನೋಡ್ರಿ ನಮ್ಮ ಮನೆಯವರು. ನೋಡ್ರಿ, ನಮ್ಮ ಮಾಮಾರ ಹೆಂಡತಿ, ನಮ್ಮ ಅತ್ತಿಯವರು ಕೊಬ್ಬರಿ ಕುಬ್ಸ ತಂದು ಕೊಟ್ಟಾರ ನೋಡ್ರಿ. ಇಲ್ಲೇ ಇಲ್ಲಿ ಇಷ್ಟೊತ್ತಾಗ ಇಲ್ಲೇ ಕುಂತಿದ್ರು ಅವರು. ಅವ್ರು ಯಾರೋ ಹೊರಗಡೆ ಬಂದಾರ, ಮಾತಾಡ್ಸ್ಲಿಕ್ಕೆ ಹೊರಗಡೆ ಹೋಗ್ಯಾರ ನೋಡ್ರಿ. ಸರಿ ಪುಟ್ಟಿ ಒಂದಿಟ್ಟೆ. ನನ್ನ ಮಗಳು ಇಲ್ಲೇ ಕೂತಾಳ ನೋಡ್ರಿ ಇಲ್ಲಿ. ಸ್ವಲ್ಪ ಹುಷಾರಿಲ್ರಿ, ನನಗೂ ನೆಗಡಿ ಬಂದದ ಆಕಿಗೆ. ಏ ಪ್ರಗತು, ಅಜ್ಜಿ ಎಲ್ಲೋದ್ಲ ನೋಡ್ರಿ. ಕೊಬ್ಬರಿ ಕುಬ್ಸ ಕೊಟ್ಟಾರ ನೋಡ್ರಿ. ಹಬ್ಬದ ದಿನ ನಾನು ಕೊಬ್ಬರಿ ಕುಬ್ಸ ಕೊಟ್ಟು ಬಂದಿದ್ದೆ. ಈಗ ಮಾರನೇ ದಿನ ಅವರು ಬಂದಾರ ನೋಡ್ರಿ. ನಮ್ಮ ಅತ್ತಿಯವರು ಕೊಬ್ಬರಿ ಕುಬ್ಸ ತೊಗೊಂಬಂದಾರ. ಬರ್ರಿ, ಏನೇನು ತಂದಾರ ನೋಡೋಣ. ಹಾಗೆ ನೋಡ್ಲಿಕ್ಕತ್ತೀನಿ ನಾನು. ನೋಡ್ರಿ, ಇಲ್ಲಿ ಚೀಲದಾಗ ಕೊಬ್ಬರಿ ಇಟ್ಟಾರ ನೋಡ್ರಿ. ಇಲ್ಲಿ ಕೊಬ್ಬರಿ ಕುಬ್ಸ ಅಂದ್ರೆ ಕೊಬ್ಬರಿ ಇಡ್ಬೇಕ್ರಿ, ಅದಕ್ಕೆ ಕೊಬ್ಬರಿ ಇಟ್ಟಾರ ನೋಡ್ರಿ ಅವ್ರು. ನೋಡ್ರಿ, ಇದು ಕೊಬ್ಬರಿ, ಇದು ಅರಿಶಿನ ಕುಂಕುಮ. ಇದ್ರೊಳಗೆ ಅರಿಶಿನ, ಇವು ಕರ್ಚಿಕಾಯಿ. ಕೊಬ್ಬರಿ ಕುಬ್ಸ ಕೊಟ್ಟಾರ ನೋಡ್ರಿ ಅತ್ತಿಯವರು. ಇಲ್ಲಿ ಅರಿಶಿನ ಕುಂಕುಮ ಕೊಟ್ಟಾರ ನೋಡ್ರಿ ಸಸಿಗೆಲ್ಲ.
ಮಗಳು ತೋರ್ಸತ್ತಾಳ ನೋಡ್ರಿ. ಇಲ್ಲೊಂದು ಬ್ಲೌಸ್ ಪೀಸ್ ಇಟ್ಟಿರ್ತಾರೆ. ಸರಿ, ಅಕ್ಕಿ ಅದಾವಮ್ಮ ಇದ್ರ. ಸರಿ, ನಿಂದ್ರ ನಿಂದ್ರ, ಅಕ್ಕಿ ಅದಾವು. ಅಕ್ಕಿ ಕಾಳು ಹಾಕ್ಯಾರ ಇದ್ರಾಗ. ಬ್ಲೌಸ್ ಪೀಸ್ ಮತ್ತು ನೋಡ್ರಿ, ಮ್ಯಾಲಿ 100 ರೂಪಾಯಿ ಕೊಟ್ಟಾರ ನೋಡ್ರಿ. ಸರಿಪು, ಸರಿಪು, ಸರಿ. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸೈಡು ಕೊಬ್ಬರಿ ಕುಬ್ಸ ಕೊಡ್ತಾರೆ ನೋಡ್ರಿ. ಈ ಥರ ಎಲ್ಲ ಅರಿಶಿನ, ಕುಂಕುಮ, ಅಲ್ಲಿಂದ ಕೊಬ್ಬರಿ ಉಂಡೆ, ಅಲ್ಲಿಂದ ನೋಡ್ರಿ, ಇದು ಏನಂತಾರೆ, ಕೊಬ್ಬರಿ ರೀ. ಇದೇ ನೋಡ್ರಿ ಕೊಬ್ಬರಿ ಕುಬ್ಸ ಅಂದ್ರೆ ಕೊಬ್ಬರಿ ಇಡ್ಬೇಕು ರೀ. ಹಾಗೆ ನೋಡ್ರಿ, ಬ್ಲೌಸ್ ಪೀಸು ಎಲ್ಲ ಇಟ್ಟು ಕೊಟ್ಟಾರ ನೋಡ್ರಿ ಅವರು, ನಮ್ಮ ಅತ್ತೆಯವರು. ಬರ್ರಿ, ಇಲ್ಲೇ ಹೊರಗದಾರ, ಮಾತಾಡಮ್ಮ ಅವ್ರ ಜೊತೆ. ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ನೀವು ನಾಗಪ್ಪನ ಭಕ್ತರಾಗಿದ್ರೆ, ಫಸ್ಟ್ ಟೈಮ್ ನೀವು ನೋಡ್ಲಿಕ್ಕತ್ತಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನನಗೆ ಜಾಸ್ತಿ ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಮ್ಮ ಮನೆಯೊಳಗೆ ಇವತ್ತು ನಾಗಪ್ಪಗೆ ಯಾವ ಥರ ಪೂಜೆ ಮಾಡಿದ್ವಿ, ಏನೇನು ನೈವೇದ್ಯ ಹಿಡಿದ್ವಿ, ಯಾವ ಥರ ಆಚರಣೆ ಮಾಡಿದ್ವಿ ಅನ್ನೋದನ್ನ ನಿಮ್ಮ ಜೊತೆ ನಾ ವಿಡಿಯೋನ ಶೇರ್ ಮಾಡ್ಕೊಂಡಿನಿ. ಸೊ ನಿಮಗೂ ಇಷ್ಟ ಆಗಿದೆ ಅಂತ ನಾ ಅಂದ್ಕೊಂಡಿನಿ. ಆದಷ್ಟು ಜಾಸ್ತಿ ವ್ಯೂಸ್ ಬರಲಿ, ಜಾಸ್ತಿ ಸಪೋರ್ಟ್ ಮಾಡಿರಿ, ನೋಡ್ತಾ ಹೋಗ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಓಕೆ, ಒಂದು ನೀವು ವಿಡಿಯೋದೊಳಗೆ ವೆರೈಟಿ ಇರುವಂಥ ವಿಡಿಯೋದೊಳಗೆ ಸಿಗೋಣ. Take care, bye.